ಅಕ್ಕ, ಚಿಂತೆ ಮಾಡಕ್ ಹೋಗ್ಬೇಡ. ಅಮ್ಮ ಹೋಗ್ಯಾರಲ್ಲ, ಕರ್ಕೊಂಬರ್ತಾರ ಪ್ರೀತುನ.
ನಿಮ್ಮ ಮಾಮ ನನ್ನ ನಂಬಿ ಕಳ್ಸಿದ್ಮೇಲೆ ಏನು ಕಿನಾರ ಆದ್ರೆ ಏನು ಮಾಡೋದು? ಅವ್ರು ಒಂದೇಳೆ ಫೋನ್ ಹಚ್ಚಿದ್ರೆ ನಾ ಏನಂತ ಹೇಳಿ? ಹಾಂ, ಪ್ರೀತನ ಕೈಯಾಗ ಕೊಡ ಅಂತ ಕೇಳ್ತಾರ. ಏನು ಮಾಡಲಿ ನಾನು? ಅಯ್ಯೋ ಶಿವನ, ಬಾಯನ್ ಮತ್ತೆ ಬಾಯಾಗ ಐತಿ. ನಿಮ್ಮ ಮಾಮ ಫೋನ್ ಹಚ್ಚಿದ್ನ, ಏನು ಮಾಡ್ಲಲ್ಲೇ ನೀಲವ?
ಅಕ್ಕ, ಫೋನ್ ಎತ್ತ.
ಫೋನ್ ಎತ್ತಿದ್ನಿ ಅಂದ್ರೆ ಪ್ರೀತು ಎಲ್ಲಿ ಅಂತಂತಾರ, ಪ್ರೀತನ ಕೈಯಾಗ ಕೊಡ ಅಂತಾರ. ಪ್ರೀತನ ಇಲ್ಲ, ಹೆಂಗೆ ಕೊಡಲಿ?
ಅಕ್ಕ, ಫೋನ್ ಎತ್ತ, ಫೋನ್ ಎತ್ತಿ ಪ್ರೀತು ಮತ್ತು ಇಲ್ಲ ಅಂತ ಏನು ಹೇಳಕ್ ಹೋಗ್ಬೇಡ, ಕಾಣವಲ್ಲ ಅಂತ ಏನು ಹೇಳಕ್ ಹೋಗ್ಬೇಡ. ಎತ್ತು ಹೇಳು. ಮತ್ತು ಪ್ರೀತಿ ಎಲ್ಲಿ ಅಂತ ಕೇಳಿದ್ರೆ, ಇನ್ನೀಗ ನೀಲವ್ ಬಂದಿದ್ಲು, ಅವ್ರ ಮನೆಗೆ ಕರ್ಕೊಂಡು ಹೋಗ್ಯಾರ ಅಂತ ಹೇಳಿ.
ನಿನಗೆ ಫೋನ್ ಮಾಡಿದ್ರೆ ಏನು ಮಾಡೋದು?
ಹಂಗೆಲ್ಲ ಮಾಡಂಗಿಲ್ಲ ಅಕ್ಕ, ಎಲ್ಲ ನಿಮ್ ನೀನ ಮಾತಾಡ್ತೇನ. ಫೋನ್ ಎತ್ತಿ ಮಾತಾಡ್ ಮೊದ್ಲೇಕ. ಅಯ್ಯೋ, ನಿನ್ನ ಕೈಯಾಗ ಕೊಟ್ರನ ನೀ ತಗೊಂತ ಎಲ್ಲ ಸತ್ಯ ಕಕ್ಕಿ ಬಿಡ್ತಿ. ತಾಯಿಲಿ, ನಾನು ಮಾತಾಡ್ತೀನಿ. ನಾನು ಒಂದು ಏನಾರು ಸುಳ್ಳು ಹೇಳ್ತೀನಿ. ಹಲೋ.
ಹ್ಞೂ, ಆರಾಮದಿಯಾ ಸುಮ್ಮ? ಪ್ರೀತು ಎಲ್ಲದಾನ? ಓಡಾಡ್ತನ ಮಾಡಕತ್ತಾನ ಮತ್ತೆ?
ಮಾಮರ, ನಾನು ನೀಲವ್ರಿ.
ಹೋ ಹೌದನವ, ನಾನು ನಿಮ್ಮ ಅಕ್ಕನ ಮಾಡಿದ್ನಿ. ಆರಾಮದಿಯವ ನೀಲವ?
ಹ್ಞೂ ಹ್ಞೂ ರೀ ಮಾಮ. ಅಕ್ಕ ಫೋನ್ ಬಿಟ್ಟು ಹೋಗ್ಯಾಳ್ರಿ. ಪ್ರೀತುಗ ಏನೋ ಬೇಕಾಗಿತ್ತಂತ ಅಂಗಡಿ ಕರ್ಕೊಂಡು ಹೋಗ್ಯಾಳ್ರಿ ಅಕ್ಕ. ಬಂದಿಂದ ಫೋನ್ ಹಚ್ಚಂತ ಹೇಳ್ತೀನಿ ತಗೋರಿ ಮಾಮ.
ಆಯ್ತು ಬರವ. ಅವ ಪ್ರೀತು ಸುಮ್ ಕುಂದ್ರಂಗಿಲ್ಲ, ಸ್ವಲ್ಪ ಕಿಡಿಗೇಡಿ ಅದಾನ. ಅದಕ್ಕೆ ಅಲ್ಲಿ ಏನು ಕಿಡಿಗೇಡ್ತನ ಮಾಡಕತ್ತಾನೋ ಏನೋ, ಸುಮಾರು ಭಾಳ ಕಾಡಕತ್ತಾನೋ ಏನೋ ಅಂತ ಫೋನ್ ಹಚ್ಚಿದ್ನವ.
ಹಂಗೇನಿಲ್ರಿ, ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗಿರ್ತೀನಿ ರೀ. ಹಂಗೇನು ಕಿರಿಯರ್ತನ ಮಾಡಂಗಿಲ್ಲ ತಗೊಳ್ರಿ ಮಾಮ. ಮತ್ತು ನೀವು ಮದುವೆಗೆ ಯಾವಾಗ ಬರ್ತೀರಿ?
ನನಗಿಲ್ಲೆಲ್ಲ ಕೆಲಸ ಬಿಟ್ಟು ಬರೋಕ್ಕಾಗಂಗಿಲ್ಲ, ಮದ್ವೆ ದಿನ ಬರ್ತಿತ್ತು ತಗೊಂಡವ ನಾನು. ಪ್ರೀತು ಹುಷಾರ್ ಅಂತೇಳಿ, ಯಾಕಂದ್ರೆ ಲಗ್ನ ಗದ್ದಲ್ದಾಗ ಅದು ಅವ ಸ್ವಲ್ಪ ಕಿಡಿಗೇಡಿನೂ ಅದಾನ ಅದಕ್ಕೆ.
ಪ್ರೀತನ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ ಮಾಮ. ಪ್ರೀತುನ ಚಂದ ನೋಡ್ಕೋತೀವಲ್ರಿ ಮಾಮ ನಾವು. ಸರಿ ಆಯ್ತು ನೋಡ್ರಿ ಮಾಮ, ನಾನು ಅಕ್ಕ ಬಂದಿನ ಫೋನ್ ಹಚ್ಚಂತ ಹೇಳ್ತೀನಿ.
ಯವ್ವ, ನೀ ಆದ್ರೂ ಹೇಳಿದಿಲ್ಲ ಯವ್ವ, ಕರೆ ಅಂದ್ರೆ ನಾ ಎಲ್ಲಿ ಅವ್ರ ಮುಂದೆ ಕರಿನ ಬಾಯ್ ಬಿಡ್ತಿದ್ನಿ ಏನಂತಿನ್ನ. ಅಮ್ಮನೂ ಏನು ಸುದ್ದಿನ ತರಲಿಲ್ಲ, ಏನಾತೇನ್ಲೆ? ನನಗೆ ಯಾಕೆ ಸಂಶಯನ ಬರ್ತೈತಿ. ಎಲ್ಲಿ ಅವನ ಕರ್ಕೊಂಡು ಹೋಗ್ಯಾನ ಅಲ್ಲಿ? ಮೊದ್ಲೇಕ ನಮ್ಮ ಮ್ಯಾ ಶೇಡಿಟ್ಟಾನ ಅವಂದ ಏನ ಹಲ್ಕಟ್ಗಿರಿ ಇದ್ದಂಗೆ ಐತ್ಲೆ ಅವ್ವ. ನಮ್ಮ ಪ್ರೀತನ ಅವನ ಕರ್ಕೊಂಡು ಹೋಗ್ಯಾನ. ಸುಮಕ್ಕ, ನಿನ್ನ ಮಾತು ಕರೇನ, ಆ ಹಲ್ಕಟ ಬಡೆನ ಕರ್ಕೊಂಡು ಹೋಗ್ಯಾನ. ಈಗ 10 ಲಕ್ಷ ರೂಪಾಯಿ ಕೊಟ್ರೆ ಹುಡುಗನ ಬಿಡ್ತಾನಂತೆ, ಇಲ್ಲ ಅಂದ್ರೆ ಇಲ್ಲ ಅಂತ ನೋಡು. 10 ಲಕ್ಷ ನಾ ಎಲ್ಲಿದ್ದ ತರ್ಲಮ್ಮ ನಾನು 10 ಲಕ್ಷ ರೂಪಾಯಿನ? ನಾ ಅದಕ್ಕೆ ಮದ್ವೆ ಬಲ್ಲೆ ಅಂತಂದೆ. ನೀವು ಒತ್ತಾಯ ಮಾಡಿ ಮದ್ವೆ ಮಾಡಿದ್ರಿ. ಈಗ ನೋಡ್ರಿ ಅಮ್ಮ, ಆ ಹುಡುಗಗೆ ಏನಾರ ಆತಂದ್ರ ನನ್ನ ಪರಿಸ್ಥಿತಿ ಹೆಂಗಿರ್ತೈತಿ ಹೇಳ್ರಿ. ನನ್ನ ನಂಬಿ ಅವರು ಆ ಪ್ರೀತನ ಕಳಿಸ್ಕೊಟ್ಟಾರ. ಏ ಸುಮಕ್ಕ, ಸಮಾಧಾನ ಮಾಡ್ಕೋಬಿ. ನಾ ಇರೋ ಮಟ ಯಾಕೆ ಚಿಂತೆ ಮಾಡ್ತೀನಿ ನೀನು? ನಾ ಎಲ್ಲ ಕರ್ಕೊಂಬರ್ತೀನಿ. ಹಾಂ, ಬೇರೆದವ್ರ ಕೈಲೇ ಫೋನ್ ಹಚ್ಚಾನವ ಅವನ ಅಂತ ಗೊತ್ತಾಗೈತೆ ನನಗೆ. ಬೇರೆದವ್ರ ಕೈಲೇ ಫೋನ್ ಹಚ್ಚಾನ. ಅವಂಗೆ 10 ಲಕ್ಷ ರೂಪಾಯಿ ಕೊಟ್ಟು ಏನೇನು ಬಹುಮಾನ ಕೊಡ್ಬೇಕು ಕೊಟ್ಟು ನಾನು ಪ್ರೀತನ ಕರ್ಕೊಂಬರ್ತೀನಂತ. ಅಲ್ಲಿವರೆಗೂ ನೀ ಸಮಾಧಾನದಿಂದ ಇರು. ಹಾಂ, ಅಳಕ್ಕೆ ಹೋಗ್ಬೇಡ. ನಿನ್ನ ಗಂಡ ಫೋನ್ ಹಚ್ಚಿದ್ರೆ ಹಾಂ ಅವಂಗೇನು ಬಾಯ್ ಬಿಡಕ್ಕೆ ಹೋಗ್ಬೇಡ ಆತ. ಒಟ್ಟು ನೀ ಸಮಾಧಾನದಿಂದ ಇರು.
ಅಮ್ಮ, ಈಗ ಅಕ್ಕನ ಪಾಲಿನ ಆಸ್ತಿ ಎಲ್ಲ ನುಂಗಿ ನೀರು ಕುಡ್ದಾನ. ಈಗ ನನ್ನ ಪಾಲಿಂದ ಆಸ್ತಿ ಐತಿ, ಅದಕ್ಕೆ ಇಷ್ಟೆಲ್ಲ ಮಾಡಕತ್ತಾನ. ನಮ್ಗೆ ಆ ಆಸ್ತಿ ಬೇಡ, ಏನು ಬೇಡಮ್ಮ. ನಾನು ಆಸ್ತಿ ಬಿಟ್ಟು ಕೊಟ್ಬಿಡ್ತೀನಿ ಅವಂಗ.
ಅವ್ನು ತೊಗೊಂಡು ಎತ್ತಾದ್ರೂ ಹಾಳಾಗಿ ಹೋಗಲ್ನಕ ಕೊಟ್ಟು ಬಿಡ್ರಮ್ಮ ಅದನ್ನ. ಪ್ರೀತು ಆರಾಮಾಗಿದ್ರೆ ಸಾಕು, ಪ್ರೀತು ಆರಾಮಾಗಿ ಮನೆ ಬಂದ್ರೆ ಸಾಕು ನನಗೆ.
ಹುಚ್ಚದಿ, ಅವ ಆಟಕ್ಕೆ ಸುಮ್ ಬಿಡ್ತಾನಂತ ಮಾಡಿ ಏನು? ಅಯ್ಯೋ, ಆಟಕ್ಕೆ ಸುಮ್ ಬಿಡಂಗಿಲ್ಲ ಅವ. ಹ್ಞೂ ಅವ ಮತ್ತ ತಂದು ಹೊಲಸು ಬುದ್ಧಿ ಬಿಡಂಗಿಲ್ಲ ಅವ. ಮತ್ತೆ ತಿಪ್ಪೆ ನಿಂತು ಬೊಗಳು ಚಾಳಿ ಬಿಡಂಗಿಲ್ಲ ತಂಗಿ ಅವ. ನನಗೆ ಅವ್ನ್ಗೆ ಹೆಂಗೆ ಪಾಠ ಕಲಿಸ್ಬೇಕು ಅನ್ನೋದು ಗೊತ್ತೈತಿ. ಈ ಸತಿ ಬೇರೆ ಥರ ಪಾಠ ಕಲಿಸ್ತೀನಿ ಅವಂಗೆ. ಅವಂಗ ಒಂದು ಕೈ ಮುರಿದೀನಿ, ನಾಚಿಗಿಲ್ಲ. ಒಂದು ಕಾಲು ಮುರಿದೀನಿ, ನಾಚಿಗಿಲ್ಲ. ಅವಂಗ ಈ ಸತಿ ಬೇರೆ ಅದಾವ ಟ್ರೀಟ್ಮೆಂಟ್. ಅದನ್ನು ಕೊಟ್ಟು ಪ್ರೀತನ ಕರ್ಕೊಂಬರ್ತೀನಂತ ನೀವು ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ. ಸುಮಕ್ಕ, ನೀ ಸುಮ್ಮನೆ ಆರಾಮಾಗಿರು. ನಾ ಇರ್ಬೇಕಾದ್ರೆ ನೀ ಚಿಂತೆ ಮಾಡಬೇಡ. ರವಿ, ಇವತ್ತೆಲ್ಲಿ ಹೋಗಕ್ಕೆ ಹೋಗ್ಬೇಡ. ಆ ಸಾವ್ಕಾರ ರಾಚಪ್ಪನ ಮಗಳನ್ನ ನೋಡಕ್ಕೆ ಹೋಗುನು.
ಹ್ಞೂ, ಆಯ್ತಾಳ ಬೇ.
ಲೆಕ್ಕದ ಬುಕ್ಕ ಎಲ್ಲಿತ್ತು ನಾನು? ಒಳಗಿಟ್ಟಂಗ ಅದೇನು ತಡಿ. ಹಂಗ ನಿಮ್ಮ ದೊಡ್ಡಪ್ಪನ ಮಗಗ ಫೋನ್ ಹಚ್ಚಿ ಹೇಳು, ನಾವು ಇತ್ತ ಬರ್ತೀವಿ, ನೀವು ಅತ್ತಾಗ ಬರ್ರಿ ಹೆಣ್ಣು ನೋಡಕ್ಕಂತೇಳಿ.
ಹಾಂ, ಆಯ್ತವ.
ರವಿ.
ಏ ಲಕ್ಷ್ಮಿ, ನೀ ಯಾಕೆ ಬರಕ್ಕೆ ಹೋದಿ ಇಲ್ಲಿಗೆ? ಫೋನ್ ಮಾಡಕ್ಕೆ ಬರ್ತತಿಲ್ಲ ನಿನಗೆ? ಹಾಂ, ಏಕದಮ್ಕ ಹಿಂಗೆ ಬಂದು ನಿಂತ್ರೆ ಹೆಂಗೆ? ಮನ್ಯಾಗ ನಮ್ಮವ್ವ ಅದಾಳ. ನಮ್ಮವ್ವ ಗೊತ್ತಾತಂದ್ರೆ ನೀನು ನೋಡಿದ್ರೆ ಯಾರು ಏನು ಎತ್ತಂತ ಕೇಳ್ತಾಳೆ. ಅಯ್ಯೋ ದೇವ್ರಿ, ಏನು ಮಾಡಲಿ ನಾನು?
ಅಯ್ಯ, ಅದ್ರಾಗ ಏನು ಮುಚ್ಚುಮರಿ ಐತಿ? ಹೇಳು, ಹಿಂಗೆ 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 ಅಂತೇಳಿ. ಮತ್ತು ನಿಮ್ಮವ್ವ ಒಪ್ಕೊಂತಾಳ ಅಂತಂದಿದ್ದಲ್ಲ, ಹೇಳ್ಬಿಡು. ಈಗ ನನ್ನ ಪರಿಸ್ಥಿತಿ ಭಾಳ ಗಂಭೀರ ಐತಿ. ನನಗೆ ಒಂದು ಗಂಡು ನೋಡ್ಯಾರ, ಅದ ಫಿಕ್ಸ್ ಆಗುವಂಗೈತಿ. ನಾ ಅವ್ನು ಒಟ್ಟ ಮದುವೆ ಆಗಂಗಿಲ್ಲ, ಅದಕ್ಕೆ ಓಡಿ ಬಂದೀನಿ ನಾನು. ನೋಡುಗ, ಉಟ್ಟ ಅರ್ಬಿ ಮ್ಯಾಗ ಓಡಿ ಬಂದೀನಿ ನಾ.
ಅಯ್ಯೋ, ಎಂಥ ದೊಡ್ಡ ತಪ್ಪು ಮಾಡಿದಿ ನೀನು. ಫೋನ್ ಹಚ್ಬೇಕಿಲ್ಲ ನನಗೆ ನೀನು.
ನನ್ನ ಫೋನ್ ಕಸ್ಕೊಂಡಿದ್ರು ನಮ್ಮ ಮನ್ಯಾಗ. ಈಗ ನೀನ ನನಗೆ ದಿಕ್ಕು. ನಾನು ನಿನ್ ಬಿಟ್ಟು ಯಾರನ್ನೂ ಮದುವೆ ಆಗಂಗಿಲ್ಲ.
ಅಲ್ಲ, ನಿನಗೆ ಈ ಮನೆ ತೋರಿಸ್ದವ್ರು ಯಾರು?
ನಾನು ರಾತ್ರಿನ ಬಂದೀನಿ. ನಿನ್ನ ಕ್ಲೋಸ್ ಫ್ರೆಂಡ್ ಅದೇ ಅವನು ಮಾಂತೇಶ್ ಅದಾನಲ್ಲ, ಹಾಂ, ಪಾಪ ರಾತ್ರಿ ಮನೆಗೆ ಕರ್ಕೊಂಡು ಹೋದ್ನವ. ಮತ್ತು ನಿನಗೆ ಫೋನ್ ಹಚ್ಚಿದ್ರೆ ಫೋನ್ ಎತ್ತಲಿಲ್ಲ. ಅದಕ್ಕೆ ನನ್ನ ನೀ ಮನೆ ತೋರ್ಸಣ್ಣ ಅಂತಂದೆ, ನಿಮ್ಮ ಮನೆಗೆ ತಂದು ಬಿಟ್ಟು ಹೋದವ.
ಸುಬ್ಬರಿಗೆ ಸುಳ್ಳ ಮಗನ. ಅಲ್ಲ, ಈ ಫೋನ್ ಹಚ್ಬೇಕಿಲ್ಲ, ಏಕದಮ್ಕ ಹಿಂಗೆ ಕರ್ಕೊಂಬಂದ್ರೆ? ಓ ದೇವ್ರೇ, ಏನು ಮಾಡಲಿ? ಆಯ್ತು ಆಯ್ತು, ಈಗ ನೀವು ಹೋಗು. ನಾನು ಅಲ್ಲಿ ನಿಮ್ಮ ಮನೆಗೆ ಹೋಗ, ನಾ ಬರ್ತೇನೆ ಅಂತ.
ನಾ ಎಲ್ಲಿ ಹೋಗಂಗಿಲ್ಲ ರವಿ, ನಾನು ಇಲ್ಲೇ ಇರ್ತೀನಿ. ಅದು ಅದು ಮತ್ತು ನಾನು ನಿನ್ನ ಮಗುವಿಗೆ ತಾಯಿ ಆಗಕತ್ತೀನಿ ರವಿ.
ಏನು ಹೇಳಾಕತ್ತಿ ನೀನು?
ಹೌದು, ಮತ್ತು ನಿನಗೆ ಹೇಳಿದ್ನಿಲ್ಲ ನಾನು, ಏನೂ ಆಗಂಗಿಲ್ಲ ಅಂತಂದು. ಈಗ ನೋಡು, ನಾನು ಪ್ರೆಗ್ನೆಂಟ್ ಬೇರೆ ಅದೀನಿ. ನಮ್ಮ ಮನ್ಯಾಗ ಗೊತ್ತಾತಂದ್ರೆ ನಮ್ಮವ್ವ ನನ್ನ ಕತ್ತಿಜಿಗೆ ಸಾಯಿಸೇ ಬಿಡ್ತಾಳ. ಈಗ ಆ ಮನೆಗೆ ಹೋಗ್ಬೇಕಂದ್ರೆ ಆ ಹೊಸ ಮನೆ ಕಿಲಿಕಾಯಿನೂ ಇಸ್ಕೊಂಡಾರ. ನಾ ಎಲ್ಲಿ ಹೋಗ್ಲಿ ಹೇಳು? ಈಗ ಮನೆ ಬಿಟ್ಟು ಬಂದೀನಿ ನಾನು.
ಅಯ್ಯೋ, ಏನು ಮಾಡಲಿ ನಾನು? ನಮ್ಮವ್ವ ಗೊತ್ತಾತಂದ್ರೆ ಹೆಂಗಪ್ಪ?
ಹೇಳು, ಹಿಂಗೆ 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 ಅಂತೇಳಿ. ಅಲ್ಲ, ನಿಮ್ಮ ಅವ್ವ ನಿನ್ನ ಮಾತಿಗೆ ಒಪ್ಕೊಂತಾಳಂತ ಹೇಳಿದ್ದೆಲ್ಲ ರವಿ.
ಅಯ್ಯೋ, ನಮ್ಮವ್ವ ಬಂದ್ಬಿಟ್ಲಿಕ್ಕೆ ಯಾರಂತ ಕೇಳಿದ್ರೆ ಏನು ಹೇಳಪ್ಪ?
ಹಾಂ, ಹೇಳವ್ವ.
ಹ್ಞೂ, ಈ ಹುಡುಗಿ ಯಾರು? ಏ ತಂಗಿ, ಯಾರು ನೀನು? ಏನಿ ಹುಡುಗಿ ನೀನ ಪರಿಚಯನ?
ಏ ಇಲ್ಲ ಬೇ ಅವ್ವ, ನನಗೆ ಪರಿಚಯ ಇಲ್ಲ. ಹಾಂ, ನನಗೆ ಈಕಿ ಹೆಂಗೆ ಪರಿಚಯ ಇಲ್ಲ, ನನ್ನ ಪರಿಚಯ ಇಲ್ಲ.
ರವಿ, ಏನು ಹೇಳಕತ್ತಿ ನೀನು? ನಿನ್ನ ಹೆಸರುಗೊಂಡು ಕರೆಯಕತ್ತಾಳ ಆಕಿ. ಹಾಂ, ನೀ ನೋಡಿದ್ರೆ ಪರಿಚಯ ಇಲ್ಲಂತಿ, ಆಕಿ ನೋಡಿದ್ರೆ ನಿನ್ನ ಹೆಸರುಗೊಂಡು ಕರೆಯಕತ್ತಾಳ. ಏನಿದ, ಏನು ನಡಿಸಿ ನೀನು?
ಅದು ಈ ಯವ್ವ, ಈಕಿ ಅದು ಪರಿಚಯ ಅಂದ್ರೇನು, ನನ್ನ ಕ್ಲಾಸ್ಮೇಟ್ ಅಷ್ಟೆ. ಆಕಿಗೆ ನನಗೇನು ಅಷ್ಟು ಕ್ಲೋಸ್ ಅಲ್ಲ. ಅದು
ನಾ ಯಾರಂತ ನಿನಗೆ ಗೊತ್ತಿಲ್ಲ? ನಾ ನಿನ್ನ ಕ್ಲೋಸ್ ಇಲ್ಲ? ಏನು ಹೇಳಕತ್ತಿ ನೀನು?
ಇಬ್ಬರು ಒಂದೇ ಕಾಲೇಜ್ನ ಓದಾಕತ್ತೀವಂದ್ರೆ ನಾನ್ಯಾಕೆ ನಿನ್ಗೆ ಹೆಲ್ಪ್ ಮಾಡ್ಬೇಕು? ನಂಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಹೋಗು.
ಏನು ಮಾತಾಡಕತ್ತಿ ನೀನು? ಹಾಂ, ನಿಮ್ಮವ್ವ ಬರೋಕ್ಕಿಂತ ಮುಂಚೆ ಒಂದು ಮಾತಾಡಿದ್ದಿ, ಈಗ ನಿಮ್ಮವ್ವ ಬಂದಿಂದ ನಿಮ್ಮವ್ವನ ಇದ್ರಿ ಬೇರೆ ಮಾತಾಡಕತ್ತಿ. ಏನ್ ಹುಡುಗಿ, ಏನು ಮಾತಾಡಕತ್ತಿ ನೀನು?
ನೋಡ್ಬೇ ಅವ್ವ, ಅದೇನ ನಾನು ಹೆಲ್ಪ್ ಕೇಳ್ಕೊಂತ ಬಂದಾಳ, ನನಗೆ ಆಗಂಗಿಲ್ಲ ಅಂದಿದ್ದಕ್ಕೆ ನನಗೆ ಹೆಂಗೆ ಮಾತಾಡ್ತಾಳೆ ನೋಡ್ಬಿ. ಅಷ್ಟಕ್ಕೂ ನನಗೆ ಈಕಿ ಭಾಳ ಕ್ಲೋಸ್ ಇಲ್ಲ.
ಯಾವಕ್ಲೆ ನೀನು? ಅವನ ತಾಯಿ ಇಲ್ಲೇ ನಿಂತೀನಿ ನಾನು, ನನ್ನ ಮುಂದೆ ಬಡಿತೇನ್ಲೇ? ಬಡಿಯಂತ ತಪ್ಪು ಏನ್ ಮಾಡೇನ್ಲೇ ನನ್ನ ಮಗ? ನಿನ್ನ ಬಾಯನ್ ಹಲ್ಲು ಉದುರಿಸೀನಿ. ಯಾಕ ನನ್ನ ಮನೆಗೆ ಬಂದು ನನ್ನ ಮಗನ ಬಡಿತೇನ? ನಾ ಯಾರು ಅನ್ನೋದ ಗೊತ್ತಿಲ್ಲ ಅಂತ ಹೇಳ್ತಾನ. ನಾ ಯಾರಂತೇಳಿ ಕರೆಯಂದ್ರ ಗೊತ್ತಿಲ್ಲ ಕೇಳ್ರಿ ನಿಮ್ಮ ಮಗನ. ಹಾ?
ಹ್ಞೂ, ನಂಗೆ ಅಷ್ಟೊಂದು ಪರಿಚಯ ಇಲ್ಲಿಕ್ಕಿ. ಸುಮ್ಮನೆ ನಮ್ಮ ಕಾಲೇಜ್ನಾಗ ಕೆಟ್ಟ ಸುಮ್ಮನೆ ಏನೇನಾರ ಮಾತಾಡ್ತಾಳೆ ಈಕಿ. ಹ್ಞೂ, ನಂಗೆ ಭಾಳ ಕ್ಲೋಸ್ ಇಲ್ಲಿಕ್ಕಿ.
ನಿನ್ನ ನಂಬಿ ನಾ ಮೋಸ ಹೋದೆ. ನಿಮ್ಮ ಮಗ ನಾನು ಪ್ರೀತಿ ಮಾಡಿ ಹಾಂ ಲಿವಿನ್ ರಿಲೇಷನ್ಶಿಪ್ನಾಗಿದ್ದೇನ್ರಿ. ಈಗ ನಾನು ಪ್ರೆಗ್ನೆಂಟ್ ಅದೀನಿ. ಈಗ ನೋಡಿದ್ರೆ ನಾ ಯಾರಂತ ಗೊತ್ತಿಲ್ಲ, ಸುಮ್ಮನೆ ಪರಿಚಯ ಅಂತ ಅಷ್ಟೇ ಹೇಳ್ತಾನ. ರವಿ, ಏನು ಹೇಳಕತ್ತಾಳ ಆಕಿ? ನಾ ನೋಡಿದ್ರ ನಿನಗೆ ಹೆಣ್ ತೆಗ್ಯಾಕತ್ತೀನಿ, ನೀ ನೋಡಿದ್ರ.
ಯಬ್ಬ, ಈಕಿ ಸುಳ್ಳು ಹೇಳಕತ್ತಾಳ ಬೇ. ಯಾವತ್ತಾದ್ರೂ ನಿನ್ನ ಮಾತು ಕೇಳಾರ್ದ ನಾ ಏನಾರ ಮಾಡಿ ನಾನು ಹೇಳಿ ನೋಡೋಣ. ಎಲ್ಲ ಸುಳ್ಳು, ಆ ಕೇಳೋದೆಲ್ಲ ಕೇಳಕ್ಕೆ ಹೋಗ್ಬೇಡ ಬೇ.
ನನ್ನ ಮಗ ಸುಳ್ಳು ಹೇಳಂಗಿಲ್ಲ. ಶ್ರೀಮಂತರ ಮಗ, ಒಬ್ಬವನ ಮಗ ಅದನ. ಹಾಂ, ಹೆಂಗಾರ ಮಾಡಿ ಸುಳ್ಳು ಅಂತ ತಗಲ್ ಅಂತ ಹೇಳಿ ಈ ಮನೆ ಸೊಸೆ ಆಗ್ಬೇಕಂತೇಳಿ ಬಂದ್ಯಾನ? ಇದನ್ನೆಲ್ಲ ನಾನು ಮುಂದೆ ಹೇಳಕ್ ಹೋಗ್ಬೇಡ. ಹಾಂ, ನಾನು ಮಠ ಮಠ ಮಾದೇವಿ ಬಿಟ್ಟರ ಬಿಟ್ಟೇನೆ ನಿನ್ನ ನಾಟಕ ತಕೊಂಬಂದ್ಯಾನ? ತೊಲಗು. ಇವತ್ತ ನನ್ನ ಮಗಗ ಹೆಣ್ಣು ನೋಡಕ್ ಹೊಂಟೀವಿ ನಾವು. ಬಂದು ಬಿಟ್ಲು ಹೊಟ್ಲಿ ಅದ ತೊಟ್ಲಿ ಅದ ಅಂತ. ನನ್ನ ಮಗ ಅಂಥದೆಲ್ಲ ಮಾಡವಲ್ಲ. ಅಯ್ಯೋ ಪಾಪಿ, ನಿನ್ನ ನಂಬಿ ನಾನು ಮೋಸ ಹೋದೆ. ನಿನ್ನ ನಂಬಿ ನನ್ನ ಸರ್ವಸ್ವನ ಕೊಟ್ಟೆ. ಈಗ ನೋಡಿದ್ರೆ ನಾ ಯಾರು ಅಂತೇಳಿ ಗೊತ್ತೇ ಇಲ್ಲ ಅಂತ ಹೇಳಕತ್ತಿಲ್ಲ. ಇವ ಸುಳ್ಳು ಹೇಳಕತ್ತಾನ್ರಿ. ಬೇಕಂದ್ರೆ ಹಾಸ್ಪಿಟ್ಲ್ಗೆ ಹೋಗೋಣ ನೋಡ್ರಿ. ಹಾಂ, ನನ್ನ ಹೊಟ್ಟೆನ ಮಗುಗೆ ಇವನ ತಂದೆ ಅಂತೇಳಿ ನಾನು ಪ್ರೂಫ್ ಮಾಡ್ತೀನಿ ನೋಡ್ರಿ. ಏನ್ಲ ಈಗ ಇಷ್ಟು ಕನ್ಫರ್ಮ್ ಆಗಿ ಹೇಳಕತ್ತಾಳ ಕರೇನ? ನೀ ತಲೆ ತಗ್ಗಿಸ್ ನಿಂತಿ ಅಂದ್ರ ಮುಗಿತಾಳ. ಹಾಂ, ಇದು ಹಲ್ಕಟ್ಗಿರಿ ನಿಂದ ಅಂತ ಗೊತ್ತಾತ. ರಾತ್ರಿ ರಾತ್ರಿ ಎಲ್ಲಿ ಹೊಕ್ಕಿ ಅಂದ್ರೆ ಗೆಳೆಯರು ಕೂಡ ಹಾಂ ಅದಕ್ಕೆ ಹೊಕ್ಕಿನಿ ಇದಕ್ಕೆ ಹೊಕ್ಕಿನಿ, ಹಾಂ ಅದೇನೋ ಬಿಸ್ನೆಸ್ ಮಾಡಕತ್ತಿದ್ದೀನಿ ಅಂತ ಅಂದಿಲ್ಲ. ಇದ ನಿನ್ನ ಬಿಸ್ನೆಸ್? ದೊಡ್ಡ ಶ್ರೀಮಂತರ ಮಣಿ ಹೆಣ್ಣನ್ನ ನಾ ತೆಗೆದು ಲಗ್ನ ಮಾಡ್ಬೇಕಂದ್ರ ನೀ ಏನು ಮಾಡಿಲ್ಲ? ಯಾವ್ದೋ ಬಿಕಾರಿಗೆ ಹೊಟ್ಟೆ ತುಂಬಿಸಿ ಆಕಿ ಇಲ್ಲಿ ಮನಿ ಬಂದು ನಿಂತಾಳ.
ನನ್ನ ಮನೆ ಮಾನ ಮರ್ಯಾದೆ ಹುಟ್ಟು ತೆಗೆದಿಲ್ಲ. ಏ ಹುಡುಗಿ, ಏನೋ ಒಂದು ಅಚಾನಕ್ ತಪ್ಪು ಮಾಡ್ಯಾನ ನನ್ನ ಮಗ. ರೊಕ್ಕ ಕೊಡ್ತೀನಿ, ಅದು ಏಟ್ ಬೇಕು ಹೇಳು, ಕೊಡ್ತೀನಿ. ಅದು ನಿನ್ನ ಹೊಟ್ಟೆನ ತೆಗೆಸ್ಬಂದು ಹಾಂ ಅಲ್ಲಿ ಯಾವನಾರ ಗಂಟು ಹಾಕೋ ಹೋಗು. ನೀವು ಒಂದು ಹೆಣ್ಣು, ನಾಚಿ ಬರಂಗಿಲ್ಲ ನಿಮಗೆ ಹಿಂಗತಿ ಹೇಳಕ? ನನ್ನ ಮಗ ಹಾದಿಗೊಬ್ಬಕಿಗೆ ಬೀದಿಗೊಬ್ಬಕಿನ ಹಿಂಗತಿ ಮಾಡಿ ಬರ್ತಾನ. ಒಟ್ರು ನಾವು ಸಸ್ತಾರಂತೆ ಒಳಗೆ ಕರ್ಕೊಳಕ್ಕಾಗತ್ತಾನ? ಬೀದಿಗೆ ಹೋಗು ಬಿಕಾರಿಗಳನ್ನ ಬಾಯ್ ಮುಚ್ಕೊಂಡು ಹೋಗ. ನಾ ಸುಮ್ಮನೆ ಬಿಡಂಗಿಲ್ಲ. ನಿಮ್ಮಿಬ್ರು ತಾಯಿ ಮಗನ ಒದ್ದು ಒಳಗೆ ಹಾಕಿಸ್ತೀನಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನಾನು. ಅಯ್ಯೋ ಹೋಗಯ್ಯವ, ಕೊಡೋಗು. ಹಾಂ, ನನ್ನ ಮಗ ಇಂಥವು ಏಸ್ ಮಾಡ್ಯಾನು, ಎಂಥ ಕೇಸ್ ಎಷ್ಟು ಮನಿ ಬಂದಾವು. ಹಾಂ, ಹಂಗತಿ ಆದ್ರ ನನ್ನ ಮಗ ಜೈಲ್ನಾಗ ಕೊಳಿತಿದ್ನ. ಕೊಡೋಗ್ಯವ, ಹಾಂ ಕೊಡೋಗು. ಏ ಹುಡುಗಿ, ನನಗೆ MLA ಇಂದ MP ವರ್ಗೂ ಗೊತ್ತದಾರ. ಇಂಥಾರ ಬಾ ಮಂದಿ ನೋಡಿ, ನೀವು ಹೋಗು. ಥೂ, ನೀವು ಒಂದು ಹೆಣ್ಣ, ನೀನು ಬಾಯನ್ ಹಲ್ಲು ಉದುರ್ಸಿನಿ. ನೀ ಒಂದು ಹೆಣ್ಣು ಹೌದಿಲ್ಲ? ನಿನಗೆ ನಿನ್ನ ಮೈ ಮೇಲೆ ನಿನ್ನ ಖಬರ್ ಇರ್ಬೇಕಿತ್ತು. ನೀ ಹೆಂಗಿರ್ಬೇಕು ಅನ್ನೋದು ನಿನಗೆ ಅರಿವು ಆಗ್ಲಿಲ್ಲನ? ಈಗ ಓಡಿ ಬಂದ್ಬಿಟ್ಟ ಹೇಳಾಕ. ಆ ಗಂಡ್ಸು ಬಿಡು, ನೀ ಹೆಣ್ಣು, ನಿನಗೆ ಅರಿವು ಆಗ್ಲಿಲ್ಲನ? ಮೈ ಮೇಲೆ ಪ್ರಜ್ಞೆ ಐತಿಲ್ಲ ನಿನಗೆ? ಬಂದ್ಬಿಟ್ಲಿ ಹೇಳಾಕ. ನಡಿ ಬಾಯ್ ಮುಚ್ಕೊಂಡ್. ದಾರಿಗೆ ಹೋಗೋರ್ನ ಬರೋರ್ನ ಸತ್ಯಾರ ಮಾಡ್ಕೊಳಕ್ಕಾಗತ್ತನ? ತೊಲಗು. ಏ ನೀನ ಹೊಕ್ಕೆ ಏನು ಚಂಡ ಹಿಡಿದು ಹೊರಗೆ ದುಗಿಸ್ಬೇಕ ನಿನ್ನ? ನೀನು ಬಂದ್ ಬಂದ್ ಮಾತಿಗೆ ನಾನು ಮೋಸ ಹೋಗ್ಬಿಟ್ಟೆ. ನನ್ನ ಓದನು ಹಾಳಾತು, ನನ್ನ ಜೀವನನೂ ಹಾಳಾತು. ನೀ ಹಾಳು ಹೋಗಿ. ಚಂಡ್ ಹಿಡಿದು ಹೊರಗೆ ದುಗ್ಸಕ್ಕಿಂತ ಮುಂಚೆ ಮುಚ್ಕೊಂಡು ಹೋಗು. ಮೊದ್ಲೇಕ ಮೈ ಮೇಲೆ ಖಬರ್ ಇಲ್ಲಾರ್ದ ಅಡ್ಡಾಡ್ತಾವ, ಈಗ ಬಂದು ಇಲ್ಲ ಹತ್ಕೊಂತ ನಿಂದ್ರದು. ಮೊದ್ಲೇಕ ಎಲ್ಲಿ ಹೋಗಿತ್ತು ನಿನ್ನ ಬುದ್ಧಿ? ನಿನ್ನ ಸಂಬಂಧ ಎಲ್ಲ ಹಾಳು ಮಾಡ್ಕೊಂಡೆ.
ಅಂಕಲ್ ಅಂಕಲ್, ನಮ್ಮ ಮಮ್ಮಿ ಹತ್ರ ಕರ್ಕೊಂಡು ಹೋಗ್ರಿ. ನಮ್ಮ ಮಮ್ಮಿ ನಾ ಇಲ್ಲ ಅಂತೇಳಿ ಅಳ್ತಿರ್ತಾಳ.
ನಿಮ್ಮ ಮಮ್ಮಿ ಅಳ್ಳಿ ಅಂತೇಳಿ ನೀನು ಕರ್ಕೊಂಬಂದಿವಿ. ನಿಮ್ಮ ಮಮ್ಮಿ ನೋಡಿಲೆ, ನಮ್ಗೆ ರೊಕ್ಕ ಕೊಡೋದು ಬಾಕಿ ಐತಿ. ಅದಕ್ಕೆ ನಿಮ್ಮ ಮಮ್ಮಿ ರೊಕ್ಕ ತಂದು ಕೊಟ್ಲ ಅಂದ್ರೆ ಆವಾಗ ನೀನು ಬಿಡ್ತೀವಿ.
ಈಗ ನನ್ನ ಬಿಡ್ರಿ, ನಾನು ನಮ್ಮ ಪಪ್ಪಾಗ ಫೋನ್ ಮಾಡ್ತೀನಂತ. ನಮ್ಮ ಪಪ್ಪನ ಹತ್ರ ಜಗ್ಗು ಪೀಸಿ ಅದಾವು. ನಮ್ಮ ಮಮ್ಮಿ ಕೈಯಾಗ ಕೊಡ್ತಾರ, ಅವ್ರು ನಿಮಗೆ ತಂದು ಕೊಡ್ತಾರಂತ. ಈಗ ನಾನು ಬಿಡ್ರಿ ಅಂಕಲ್ ನೀವು.
ಏ ಭಾಳ ಹುಷಾರದನ್ ಬಿಡು ಇವ. ಹಂಗಾದ್ರ ಸಕ್ಕು ಬಾಯಿ ಚಲೋ ಮಣಿತಾನ ನೋಡಿ ಹುಡ್ಕ್ಯಾಡೆ ಕೊಟ್ಟಂಗದಾಳ ಸುಮ್ಮಿನ್ನ. ಹಾಂ ಹೌದ್ರಿ, ಫೋನ್ ಹಚ್ಚಿದ್ದೆ, ಹೇಳೀನಿ 10 ಲಕ್ಷ ರೂಪಾಯಿ ತಂದು ಕೊಟ್ರ ಇವನ್ ಬಿಡೋದಂತಿ. ಬರೋಬ್ಬರಿ ಮಾಡಿ ತಗೋಲಿ, ಅಲ್ಲಿ ಮಠ ಇಲ್ಲೇ ಕುಂದ್ರವಲ್ದ. ಈ ಪೀಳಿ ಭಾಳ ಅಳಾಕತ್ತತಿ. ಇವಂದು ಅಳೋದು ನನ್ನ ಕೈಲಿಂದ ನೋಡಕ್ಕಾಗವಲ್ದು. ಇವನ್ನ ಕೈಕಾಲು ಕಟ್ಟಿ ಆ ಬಾಯಿಗೆ ಒಂದು ಅರಿಬಿ ತುರುಕಿ ಅಲ್ಲಿ ಕುಂದ್ರಿಸ್ಬಿಡ್ಲಿ, ಗಣ ಅಳತಾ ನೀವ.
ನನಗೆ ಗೊತ್ತಾಗಲಿಲ್ಲ. ನಮ್ಮ ಮಮ್ಮಿ ಯಾವಾಗಲೂ ಹೇಳ್ತಿದ್ಲು, ಯಾರು ಕರೆದ್ರು ಹೋಗ್ಬೇಡ ಅಂತೇಳಿ. ನಿಮ್ಮ ಅಕ್ಕ ಕಳ್ರಂತ ಗೊತ್ತಾಗಲೇ ಇಲ್ಲ ನನಗೆ. ನಾನು ನಮ್ಮ ಮಮ್ಮಿ ಹತ್ರ ಹೋಗ್ಬೇಕು.
ಮುಚ್ಚ ಬಾಯ್ ಕಾಮಕ್ಕಿ ಮಕ್ಕ ಅಂದೆ ಅಂದ್ರ ನೋಡಿಲ್ಲ, ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ನಿನ್ನ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು. ಎಲ್ಲಿ ಇದು ಚೀಮ್ಯಾ ಘನ ಕೀಕಿ ಅಂತ ನೀವ. ಹೋಗ್ಲಿ ಆತ, ಹೋಗಿ ಹೋಗಿ ಇದನ್ನ ಪಿಳಿನ.